ಶ್ರೀ ಜೈಮಾತಾ ಕಂಬೈನ್ಸ್ ಎಂಬ ನಿರ್ಮಾಣ ಸಂಸ್ಥೆ ಡೆವಿಲ್ ಸಿನಿಮಾ ನಿರ್ಮಾಣ ಭಾಗ್ಯಲಕ್ಷ್ಮಿಗೆ ಬಂಡವಾಳ ಹೂಡಿದ್ದು ಗೌಡು ದರ್ಶನ್ ನಿರ್ದೇಶನ ಮಾಡ್ತಿದ್ದಾರೆ. ಮೊದಲ 20 ಸಂಚಿಕೆಗಳು ಬೇರೆ ನಿರ್ದೇಶಕರು ಮಾಡ್ತಿದ್ರು. ಭಾಗ್ಯಲಕ್ಷ್ಮಿ ಭಾಗವಾಗಿ ಲಕ್ಷ್ಮೀ ಬಾರಮ್ಮ ಅಂತ ಪ್ರಸಾರವಾದಾಗ ನಿರ್ದೇಶನ ಮಾಡಿದ್ದು ಯಶವಂತ್ ಪಾಂಡು ಅವರು. ಉಳಿದಂತೆ ಪ್ರಾರಂಭದಿಂದ 4 ವರ್ಷಗಳಿಂದ ದರ್ಶನ್ ಅವರ ನಿರ್ದೇಶನದಲ್ಲಿಯೇ ಭಾಗ್ಯಲಕ್ಷ್ಮಿ ಹೆಜ್ಜೆ ಇಡ್ತಿದ್ದಾಳೆ. ಭಾಗ್ಯಲಕ್ಷ್ಮಿ ಯಶಸ್ಸಿನ ಹಿಂದೆ ಕಲಾವಿದರ ಗಟ್ಟಿ ಅಭಿನಯ ಇದೆ, ನೂರಾರು ತಂತ್ರಜ್ಞರ ಶ್ರಮ ಅಡಗಿದೆ. ಪ್ರತಿ ಪಾತ್ರಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಅದರಲ್ಲೂ ಸುನಂದ ಎನ್ನುವ ಹೆಣ್ಮಗಳು ಗಟ್ಟಿಗಿತ್ತಿ. ನೆಗೆಟಿವ್ ಅಥವಾ ಪಾಸಿಟಿವೋ, ಅವಳಿಗೆ ಅವಳ ಮಕ್ಕಳ ಭವಿಷ್ಯವೇ ಮುಖ್ಯ. ಹೀಗಾಗಿ ವೀಕ್ಷಕರ ಕಡೆಯಿಂದ ಹಿಗ್ಗಾಮುಗ್ಗಾ ಬೈಗುಳ ತಿನ್ನುತ್ತಿರುವ ಪಾತ್ರವಿದು. ಅದಕ್ಕೆ ನೇರವಾಗಿ ಸುನಂದ ಪಾತ್ರ ಮಾಡ್ತಿರುವ ಸುನೀತಾ ಶೆಟ್ಟಿ ಏನ್ ಹೇಳಿದ್ರು ಅಂತ ಕೇಳೋಣ. ಭಾಗ್ಯಲಕ್ಷ್ಮಿ ಸುನಂದ ಪಾತ್ರಕ್ಕೆ ನೆಗೆಟಿವ್ ಕಾಮೆಂಟ್ಗಳು ಹೆಚ್ಚುತ್ತಿವೆ. ಜನ ಕೇಳ್ತಿರೋದು ಒಂದೇ, ಹೆತ್ತ ತಾಯಿಯಾಗಿ ಸುನಂದ ಯಾಕೆ ಭಾಗ್ಯಗೆ ಸಪೋರ್ಟ್ ಮಾಡಲ್ಲ ಅಂತ. ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೇಳಿದಾಗ ಅವರು, ನಾನು ಭಾಗ್ಯಳ ತಾಯಿಯಾಗಿ ಏನ್ ಹೇಳೋದು ಅಂದ್ರೆ, ಈಗ ನಾವು ಏನ್ ತೋರ್ಸಿದೀವಿ, ಭಾಗ್ಯ ಒಂದು ಇಂಡಿಪೆಂಡೆಂಟ್, ಯಾರಿಗೂ ಇಲ್ಲ ಅನ್ನದ ಭಾಗ್ಯ ಅನ್ನೋದನ್ನ ತೋರ್ಸಿದೀವಿ. ಸೊ ನಾನ್ ಹೇಳೋದು, ನಿಂಗೆ ಇನ್ನೊಂದು ತೋಳು ಯಾಕೆ ಬೇಕು, ನೀನು ಬಿಸ್ನೆಸ್ ಮಾಡ್ತೀಯಾ ಮಾಡು, ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾಳೆ ತಾಯಿಯಾದವಳು. ಆಮೇಲೆ ಮಕ್ಕಳು ಚಿಕ್ಕ ಚಿಕ್ಕವು, ಏನೂ ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ. ಈಗ ಆಲ್ರೆಡಿ ಕಾಲೇಜಿಗೆ ಬಂದಿರೋ ಮಗಳಿದ್ದಾಳೆ. ಆಮೇಲೆ ನಾವು ಶ್ರೀಮಂತರಲ್ಲ, ಮಧ್ಯಮ ಸ್ಥಿತಿಯವರು. ಹಳ್ಳಿಗಳಲ್ಲಿ ಮಧ್ಯಮ ಸ್ಥಿತಿಯ ತಾಯಂದಿರು ಹೇಗಿರ್ತಾರೆ? ಈಗಿನವರು ಬ್ಯಾಡ್ ಕಾಮೆಂಟ್ಸ್ ಹಾಕುವಷ್ಟು ಬ್ರಾಡ್ ಮೈಂಡೆಡ್ ಇರಲ್ಲ. ಈಗ ಧಾರಾವಾಹಿ ನೋಡ್ತಾ ಹೇಳ್ಬಹುದು. ಸೆಕೆಂಡ್ ಮ್ಯಾರೇಜ್ ಅನ್ನೋದು ಆದಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ರಶ್ಮಿಕಾ ಮಂದಣ್ಣ ಅವರೆಲ್ಲ ಒಂದು ಎಂಗೇಜ್ಮೆಂಟ್ ಕಟ್ಟಾಗಿ ಇನ್ನೊಂದು ಮದುವೆ ಆಗ್ತಿದ್ದಾರೆ ಅಂದಾಗ್ಲೇ ಅಯ್ಯೋ ಅದು ಇದು ಅಂತ ಬ್ಯಾಡ್ ಕಾಮೆಂಟ್ ಮಾಡ್ತಾರಲ್ವಾ? ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಭಾಗ್ಯ ಅಂತಗೋಸ್ಕರ ಸಪೋರ್ಟ್ ಅಂತ ಹೇಳಿದ್ರೆ ನಾವು ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀವಿ? ಇವಾಗ ಗಂಡ ಒಬ್ಬ ತಪ್ಪು ಮಾಡಿ ಅವನು ನಿಜವಾಗ್ಲೂ ಚೇಂಜ್ ಆಗಿದ್ದಾನೋ, ಬದಲಾಗಿದ್ದಾನೋ ಅಥವಾ ನಾಟಕ ಮಾಡ್ತಿದ್ದಾನೋ, ನಾನು ಭಾಗ್ಯಳ ತಾಯಿಯಾಗಿ ಓದಿರದ ಮಧ್ಯಮ ಕುಟುಂಬದ ಹೆಣ್ಮಗಳಾಗಿ ಜನರಿಗೋಸ್ಕರ ಹೆದರ್ಕೊಂಡು ಜೀವನ ಮಾಡ್ತಿದ್ದೀನಿ. ನಾಲ್ಕು ಜನ ಏನಂತಾರೆ ಎಂಬ ಭಯ ಇದೆ. ನನ್ನ ಇನ್ನೊಬ್ಬಳು ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದೀನಿ. ಅದೇ ಬೀಗರ ಮನೆ ಹುಡುಗ ಬಂದು ಮಾತಾಡಿದ ಅಂದ್ರೆ ನನ್ನ ಇನ್ನೊಂದು ಮಗಳ ಸಂಸಾರ ಏನಾಗುತ್ತೋ? ಇಷ್ಟು ವರ್ಷ ಅವನು ಅಳಿಯ ಕೆಟ್ಟವನೋ ಒಳ್ಳೆಯವನೋ ಅವರ ತಾಯಿ ಹೆಂಗೋ ಬೆಳೆಸಿರ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ತಾಯಿಯಾದವರೇ ಹೆಂಗೆಂಗೋ ಬೆಳೆಸಿರ್ತಾರೆ ಅವರನ್ನ. ನನ್ ಮಗ ಕೆಲ್ಸ ಮಾಡಲ್ಲ, ನನ್ ಮಗ ಗಂಡಸು ಅನ್ನೋ ಅಹಂನಲ್ಲಿ ಬೆಳೆಸಿರ್ತಾರೆ. ಆ ತರಹ ಬೆಳೆದಿರುವ ಹುಡುಗ ಇನ್ ಹೆಂಗಿರ್ತಾರೆ ನಿಮ್ಗೆ? ನಾವು ಹೌದಪ್ಪ, ಅಕ್ಕ ತಂಗಿಯರ್ ಜೊತೆ ಬೆಳೆದಿದ್ದಾರೆ, ಆ ಹೆಣ್ಮಕ್ಳನ್ನ ನೋಡ್ಕೊಂಡು ಬೆಳಿ ಅಂತ ಬೆಳೆಸಿದ್ರೆ ಮಗನ್ನ, ಸೊ ಅವನಲ್ಲೂ ಇನ್ನೊಂದು ಹೆಣ್ಣಿನ ಬಗ್ಗೆ ಕನಿಕರ ಇರ್ತಾಯಿತ್ತಲ್ವಾ? ನಾವಿವಾಗ ನಮ್ಮ ಮಕ್ಕಳನ್ನ ಬೆಳೆಸ್ತೀವಿ. ನಿಮ್ಮ ಅಕ್ಕ ತಂಗಿ ಹೆಂಗಿದ್ದಾರೋ ಹಾಗೆ ನಾವು ಇನ್ನೊಬ್ಬರ ಹೆಣ್ಮಕ್ಕಳಿಗೆ ಗೌರವ ಕೊಡ್ಬೇಕು ಅಂತ ಬೆಳೆಸಿರ್ತೀವಿ. ನಮ್ಮ ಮಕ್ಕಳು ಹಂಗಿರ್ತಾರೆ. ಈಗ ಒಬ್ಬನೇ ಮಗ ಇದ್ದವರು ಅವನನ್ನ ಆ ತರಹ ತಾಂಡವ್ ಬೆಳೆಸಿರ್ತಾರೆ. ಅವನು ಹಂಗೆ ಬೆಳೆದಿರ್ತಾನೆ ಅಲ್ವಾ? ಚೇಂಜ್ ಆಗಬಹುದು. ಚೇಂಜ್ ಆಗಿ ಬಂದಿದ್ದಾನೆ ಅಂದಾಗ ನೀವು ಗೊತ್ತು ಗುರಿ ಇಲ್ಲದವನಿಗೆ ಮಗಳನ್ನ ಮಾಡ್ಕೋ ಅಂತ ಹೇಳ್ತೀರೋ, ಅಥವಾ ಗೊತ್ತಿರುವ ಇವನಿಗೆ ಇರ್ಲಿಪ್ಪ, ಗಂಡ ಹೆಂಡತಿ ನಡುವೆ ಸಾವಿರ ಸಮಸ್ಯೆ ಬರುತ್ತೆ, ಸಂಸಾರ ತೂಗಿಸ್ಕೊಂಡು ಹೋಗಿ ಅಂತೀರೋ?
ಎಷ್ಟೋ ಕಡೆ ಗಂಡ ಹೊಡಿ ಬಡಿ ಕಡಿ ಅಂತಿರ್ತಾರೆ. ಕುಡುಕಾನೋ ಮತ್ತೊಂದು ಏನೇ ಇದ್ರೂ ಸಮಸ್ಯೆ ಬಗೆಹರಿಸಿ ಗಂಡ ಹೆಂಡತಿ ಸಂಸಾರ ಮಾಡ್ಲಿ ಅಂತಾರೆ. ತೀರಾ ಆಗದೆ ವೈಯಕ್ತಿಕವಾಗಿ ಬಿಟ್ಟು ಹೋಗಾಗ ಹೋದ ಅಂತ ಇನ್ನೊಂದು ಮದುವೆ ಮಾಡ್ಕೊಂಡ್ರೆ ನಾಳೆ ಬಂದವನು ಹಂಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಬಂದವನು ಚೇಂಜ್ ಆಗ್ಬಹುದಲ್ವಾ? ಈಗ ಬುದ್ಧಿ ಇರುವಂತಹ ಕಾಲೇಜ್ ಓದೋ ಹುಡುಗಿ ಅಪ್ಪ ತಪ್ಪನ್ನ ತಿದ್ದುಕೊಂಡು ಬಂದಿದ್ದಾರೆ, ಒಂದು ಚಾನ್ಸ್ ಕೊಡಿ ಅಂತ ಹೇಳುವಾಗ ತಾನು ಗಂಡಾಗಿ ಸ್ವೀಕಾರ ಮಾಡ್ಲಿಲ್ಲ ಅಂದ್ರೂ ಮಕ್ಕಳಿಗೆ ಅಪ್ಪನಾಗಿ ಮಾಡ್ಬೇಕು. ಮಕ್ಕಳ ಹೆಸರು ಮುಂದೆ ತಂದೆ ಹೆಸರು ಬೇಕಲ್ವಾ? ಮತ್ತೊಬ್ಬ ಬಂದ ಅಂತ ಅವನ ಹೆಸರು ಹಾಕೋದಕ್ಕೆ ಆಗಲ್ಲ. ಸಮಾಜಕ್ಕೆ ನಾವು ಏನು ಸಂದೇಶ ಕೊಡ್ತಾ ಇದ್ದೀವಿ? ಗಂಡ ಹೆಂಡತಿ ಜಗಳ ಆದ ತಕ್ಷಣ ಬಿಟ್ಬಿಡೋದಾ? ಮತ್ತೊಬ್ಬ ಬರ್ತಾನೆ ಅವನನ್ನ ಮದುವೆ ಆಗು ಅನ್ನೋದಾ? ಇವನು ಹಂಗೆ ಆದಾಗ ನಾಳೆ ಮತ್ತೊಬ್ಬ ಬರ್ತಾನೆ, ಈ ರೀತಿ ಅಂತಾನೆ ಮದುವೆ ಆಗೋಕೆ ಆಗತ್ತಾ? ಅದಕ್ಕಿಂತ ಉತ್ತಮ ಒಂಟಿಯಾಗಿ ಸ್ವತಂತ್ರವಾಗಿ ಇರೋದು ವಾಸಿ. ಬಿಸ್ನೆಸ್ ಮಾಡ್ತೀವಿ, ನಾನೇನೋ ಸಾಧನೆ ಮಾಡ್ತೀನಿ ಅಂತ ಹೋದಾಗ ಸಾಧನೆ ಮಾಡ್ಲಿ, ಅದಕ್ಕೆ ಯಾರೂ ಅಡ್ಡಿ ಮಾಡಿಲ್ಲ ಅಲ್ವಾ? ಮೇಡಮ್, ನಿಮ್ಗೆ ಅಭಿಮಾನಿಗಳು ನೇರವಾಗಿ ಬಂದು ಭಾಗ್ಯಗೆ ಯಾಕೆ ಹೀಗ್ ಮಾಡ್ತೀರಾ ಅಂತ ಕೇಳಿದ್ದಾರಾ? ಅದಕ್ಕೆ ಸುನೀತಾ ಅವರು ಕೇಳಿದ್ದಾರೆ, ಬಹಳಷ್ಟು ಜನ ಕೇಳ್ತಾನೆ ಇರ್ತಾರೆ. ನಾನು ಕಾರ್ಯಕ್ರಮಗಳಿಗೆ ಹೋದಾಗ ಮೊದಲು ಬರುವ ಪ್ರಶ್ನೆನೇ ಇದು. ಆದ್ರೆ ನಾನು ಕೊಡುವ ಉತ್ತರಕ್ಕೆ ಅವರಿಗೆ ರಿಟರ್ನ್ ಮಾತಾಡೋಕೆ ಆಗಲ್ಲ ಎಂದು ನುಗು ಬೀರಿದರು ನಟಿ ಸುನೀತಾ ಅವರು. ಮುಂದುವರೆದು, ಈಗ ಕಾಲ ಹೆಂಗಾಗಿದೆ ಅಂದ್ರೆ ಮಕ್ಕಳೇ ಮುಂದೆ ನಿಂತು ತಾಯಿ ಮದುವೆ ಮಾಡಿಸ್ತಿದ್ದಾರೆ, ಆ ಮಟ್ಟಿಗೆ ಬೆಳೆದಿದೆ. ಆದ್ರೆ ಮಕ್ಕಳಿಗೆ ಇಷ್ಟ ಇಲ್ಲ ಅಂದಾಗ ನಮಗೆ ಎಲ್ಲಕ್ಕಿಂತ ಹೆಚ್ಚು ಮಕ್ಕಳೇ ತಾನೆ. ನಾಳೆ ನನ್ನ ಮಗಳೇ ಅದನ್ನೇ ಮಾಡಬಹುದು. ನೀವು ತಾಯಿಯಾಗಿ ನಿಂತ್ಕೊಂಡು ಇದು ತಪ್ಪು ಅಂತ ಹೇಳೋ ಹಕ್ಕೇ ಇರಲ್ಲ ನಿಮಗೆ. ಸುನಂದ ಪಾತ್ರದ ಬಗ್ಗೆ ನಿಮಗೆ, ಅಂದ್ರೆ ಸುನೀತಾ ಶೆಟ್ಟಿ ಅವರಿಗೆ ಏನು ಅಭಿಪ್ರಾಯ ಇದೆ? ಜೋರಾದ ನಗುವಿನೊಂದಿಗೆ, ನಾನು ಸುನೀತಾ ಶೆಟ್ಟಿಯಾಗಿ ಸುನಂದ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಸುನಂದ ಓರ್ವ ತಾಯಿಯಾಗಿ ಒಳ್ಳೆ ಅಮ್ಮ ಅವಳು. ಸಮಾಜಕ್ಕೆ ಹೆದರಿ ಬದುಕುವಂತಹ ಜೀವ ಅದು. ಎರಡು ಹೆಣ್ಮಕ್ಕಳು ಚೆನ್ನಾಗಿರ್ಲಿ ಅನ್ನೋ ಒಂದೇ ಕಾರಣಕ್ಕೆ ಅವಳು ನಿಂತಿದ್ದಾಳೆ. ನನಗೆ ಖುಷಿ ಕೊಡುವಂತಹ ಪಾತ್ರ ಇದು. ಸಾವಿರ ಜನ ಸಾವಿರ ಮಾತಾಡಿದ್ರೂ ನನಗೆ ಆ ಪಾತ್ರದ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಬಟ್ ಸುನೀತಾ ಶೆಟ್ಟಿಯಾಗಿ ನನ್ನ ಮಗಳೇನಾದ್ರೂ ಭಾಗ್ಯ ತರಹ ನಿಜವಾಗ್ಲೂ ತುಂಬಾ ನೋವು ತಿನ್ಕೊಂಡು ಚೇಂಜ್ ಆಗಿ ಬಂದ್ರೆ ನಾನು ಖಂಡಿತ ಮಗಳಿಗೆ ಸಪೋರ್ಟ್ ಮಾಡ್ತೀನಿ. ಧಾರಾವಾಹಿಯಲ್ಲಿ ಕುಸುಮಾ ಪಾತ್ರ ಇದೆಯಲ್ಲ, ನಾನು ನಿಜ ಜೀವನದಲ್ಲಿ ಕುಸುಮಾ ಪಾತ್ರದ ರೀತಿ ಇದ್ದೀನಿ. ನನ್ ಮಗನೇ ಒಳ್ಳೆವನು ಅಂತ ಹೇಳ್ಕೊಂಡು ಅಡ್ಡಾಡಲ್ಲ. ಆದ್ರೆ ನನ್ನ ಮಕ್ಕಳ ಬಗ್ಗೆ ನನಗೆ ಗೊತ್ತಿರುತ್ತೆ. ನನ್ನ ಮಗ ತಪ್ಪು ಮಾಡಿದ್ರೂ ಹೇ ಅವನು ನನ್ ಮಗ, ಅವನು ಏನ್ ಮಾಡಿದ್ರೂ ಸರಿ ಅಂತ ಅಂದೋ ತಾಯಿ ನಾನಲ್ಲ. ತಪ್ಪು ತಪ್ಪೆ, ಸೊಸೆಗೆ ಅನ್ಯಾಯ ಆದ್ರೆ ನಾನು ಸಹಿಸಲ್ಲ. ಆದ್ರೆ ಸುನಂದ ಪಾತ್ರ ನಿರ್ವಹಿಸುತ್ತಿರುವುದಕ್ಕೆ ತುಂಬಾ ಖುಷಿಯಿದೆ. ಭಾಗ್ಯಲಕ್ಷ್ಮಿ ತುಂಬಾ ಜನ ಹೆಣ್ಮಕ್ಕಳಿಗೆ ಸ್ಫೂರ್ತಿ ತುಂಬಿದೆ. ಜೊತೆಗೆ ಯಶಸ್ವಿಯಾಗಿ 4ನೇ ವರ್ಷ ಮುನ್ನುಗ್ಗುತ್ತಿದೆ. ಈ ನಡುವೆ ಧಾರಾವಾಹಿ ಮುಕ್ತಾಯ ಆಗುತ್ತೆ ಅನ್ನೋ ಸುದ್ದಿ ಓಡಾಡ್ತಿದೆ. ತಾಂಡವ್ ಪಾತ್ರದಲ್ಲಿ ಆಗಿರುವ ಬದಲಾವಣೆ ಇಂಥದ್ದೊಂದು ಸುದ್ದಿ ಓಡಾಡುವಂತೆ ಮಾಡಿದೆ. ಈ ಮುಕ್ತಾಯದ ಸುದ್ದಿ ನಿಜನಾ? ಅದಕ್ಕೆ ಸುನೀತಾ ಅವರು, ಇಲ್ಲ ಇಲ್ಲ, ಇಷ್ಟು ಬೇಗ ಮುಗಿಯಲ್ಲ, ಕಥೆ ಇನ್ನೂ ಇದೆ, ಇನ್ನೇನು ಮುಗಿಯುತ್ತೆ ಅನ್ನೋವಾಗ್ಲೇ ಮಹಾ ತಿರುವು ಕಾದಿರುತ್ತೆ, ಬಹಳಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಭಾಗ್ಯ ಆದಿಗೆ ಪ್ರೀತಿ ಮಾಡ್ತಿದ್ದೀನಿ ಅಂತ ಎಲ್ಲಿಯೂ ಹೇಳಿಲ್ಲ. ಆದಿ ಊಹಿಸಿಕೊಂಡು ಚಿಕ್ಕ ಲೆಟರ್ ನೋಡಿ ಅವನು ಲವ್ ಆಗಿದೆ ಆಗುತ್ತೆ ಅನ್ಕೊಂಡಿದ್ದಾನೆ. ಮಗಳು ಫ್ರೆಂಡ್ ಆಗಿ ತಗೊಂಡಿರಬಹುದು. ಲವ್ ಅಂತ ಓಪನ್ ಆಗಿ ಭಾಗ್ಯ ಹೇಳಿಲ್ಲ. ಸುನಂದ ಕೂಡ ಬದಲಾಗಬಹುದು, ಹೊಸ ಪಾತ್ರಗಳು ಬರಬಹುದು, ಕಾದು ನೋಡಿ.